ಎಲ್ಲರೂ ನಮಸ್ಕಾರ. ತೇರದಾಳದ ಜಾತ್ರೆ ನಿಮಿತ್ತವಾಗಿ ಇವತ್ತು ಮಂಗಳವಾರ ಕುಸ್ತಿಯನ್ನು ಹಮ್ಮಿಕೊಂಡಿದ್ದೀವಿ. ಮಳೆಯಿಂದಾಗಿ ಏನಾಗೈತಿ ಅಂದ್ರೆ ಗ್ರೌಂಡ್ ಎಲ್ಲ ರಾಡಿ ಆಗಿಬಿಟ್ಟೈತಿ. ಆದ್ದರಿಂದ ತೇರದಾಳದ ಕುಸ್ತಿ ಕಮಿಟಿಯ ಮತ್ತು ಅಧ್ಯಕ್ಷರಿಂದ ವಿನಂತಿ ಏನಪ್ಪಾ ಅಂದ್ರೆ, ಕುಸ್ತಿ ಪೈಲ್ವಾನವರಿಗೂ ಮತ್ತು ಈ ಕುಸ್ತಿಯನ್ನು ನೋಡಕ್ಕೆ ಬರೋರಿಗೂ ಕೂಡ ಏನೈತಿ, ಈ ಮಳೆಯಿಂದಾಗಿ ಈ ಕುಸ್ತಿಯನ್ನು ನಾವು ರದ್ದು ಮಾಡಾಕ್ತಿದ್ದೀವಿ.
ನಾನು ಒಬ್ಬ ಮಾಜಿ ಪೈಲ್ವಾನ ರಮೇಶ್ ತೇರದಾಳ. ತೇರದಾಳ ಕುಸ್ತಿ ಅಂದ್ರೆ ಭಾಳ ಪ್ರಸಿದ್ಧ ಕುಸ್ತಿ ಮತ್ತು ಭಾಳ ದೂರಿಂದ ದೂರಿಂದ ಜನರು ಕುಸ್ತಿ ನೋಡಕ್ಕೆ ಬರ್ತಿರ್ತಿದ್ರಿ. ಮತ್ತು ಇವತ್ತು ಮಳೆಯ ಕಾರಣದಿಂದ ಕುಸ್ತಿಯನ್ನು ರದ್ದು ಮಾಡಿದ್ದೇವೆ.
ನಮ್ಮ ಜೊತೆ ತೇರದಾಳದ ಕುಸ್ತಿ ಕಮಿಟಿಯ ಅಧ್ಯಕ್ಷರು ನಿಂಗಪ್ಪನ ಮಾಲ್ಗಾಂವ್ ಇರ್ದಾರು, ಒಂದೆರಡು ಮಾತಾಡ್ತಾರೆ.
ಈ ಕುಸ್ತಿ ನಾವು ಎಲ್ಲ ಕಮಿಟಿಯವರು ಕೂಡಿ ಫುಲ್ ತಯಾರಿ ಮಾಡಿದ್ದೆವು. ಈ ಮಳೆಗಾಲ ಸಂಬಂಧ ಈ ಕುಸ್ತಿಯನ್ನು ರದ್ದು ಮಾಡಲಾಗಿದೆ.
ಕುಸ್ತಿ ಪೈಲ್ವಾನರು ಮತ್ತು ಕುಸ್ತಿ ಪ್ರೇಮಿಗಳು ಯಾರು ಬೇಜಾರಾಗಬೇಡ್ರಿ. ತೇರದಾಳದ ಕುಸ್ತಿ ಕಮಿಟಿಯವರು ಇನ್ನೊಂದು ಕಾಲಾವಕಾಶ ತಗೊಂಡು ಈ ಕುಸ್ತಿಯನ್ನು ಅವರ ನಡೆಸ್ತಾರು.